ನಮಸ್ಕಾರ, ನಂದು ಇನ್ನೊಂದು ವಿಡಿಯೋಕ್ಕೆ ಸ್ವಾಗತ. ನಾನು Prayagrajಗೆ ಹೋಗಿದ್ದೆ. ಆ ಟೈಮ್ಗೆ ನಾನು ಫಸ್ಟು ಹುಬ್ಳಿಗೆ ಬಂದು ಇಲ್ಲಿಂದ ಜಾಯ್ನ್ ಆಯ್ತು ನಮ್ಮ ಜರ್ನಿ. ನಾವು ನಾಲ್ಕು ಜನ ಫ್ರೆಂಡ್ಸು. ನಾ ಸುಮ್ಮ ಬೇಕಾಬಿಟ್ಟಿ ರೀಲ್ಸ್ ಮಾಡ್ತಾರಲ್ಲ, ಹಂಗೆ ರೀಲ್ಸ್ ಮಾಡ್ಕೊಂತು ಟ್ರೈನ್ ಹಾಗೆ ಮುಂದೆ ಚಾಲೂ ಆಗಿಬಿಡ್ತು. ಎಲ್ಲಿದಿಂದ ಅಂದರೆ ಇದು ಜರ್ನಿ ಹುಬ್ಳಿದಿಂದ ಡ್ಯಾಶ್ ಡ್ಯಾಶ್ ಅಂದ್ರೆ ಮುಂದೆ ನೋಡ್ರಿ ನಿಮಗೆ ಪ್ಲೇಸ್ ಸ್ವಲ್ಪರೇ ಕ್ಯೂರಿಯಾಸಿಟಿ ಇರಬೇಕಲ್ಲ. ನೀವು ಓದಿರ್ತೀರಿ, ಹಾಂ ತಮ್ನೇಲ್ ಒಳಗಿರ್ತದ, ಬಟ್ ನನಗೂ ಇಲ್ಲಿ ವಿಡಿಯೋ ಒಳಗೆ ಒಂದು ಕ್ಯೂರಿಯಾಸಿಟಿ. ಇಲ್ಲಿ ನೋಡ್ರಿ, ಇವರು ಸಿಕ್ಸ್ಟಿ ಫೈವ್ ಏಜಸ್ ತನ ಅದಾರ. ಅವ್ರು ಆರಾಮ್ ಊಟ ಮಾಡ್ಕೋತ ಎಷ್ಟು ಜನ ಕಪಲ್ ಗೋಲ್ಸ್ ಅಂದ್ರೆ ಹಿಂಗಿರಬೇಕು. ನೀವು ಯಾರಾದರೂ ಅಷ್ಟೇ ಕಟ್ ಮಾಡ್ಕೊಂಡು ರೀಲ್ಸ್ ಮಾಡ್ರೂ ಮಾಡ್ಬೋದು. ಯಾಕಂದ್ರೆ ಇದು ನಾ ಮಾಡಿದ ವಿಡಿಯೋ ಅದ. ನಾ ಏನು ಅಲ್ಲಿದ್ದು ಡೌನ್ಲೋಡ್ ಮಾಡಿ ಇಲ್ಲಿದ್ದು ಡೌನ್ಲೋಡ್ ಮಾಡಿ ಏನೂ ಮಾಡಿಲ್ಲ. ಇದು ಕಾಶಿಗೆ ರೀಚ್ ಆಯ್ತ. ಕಾಶಿಗೆ ರೀಚ್ ಆಗಾನ ಇಲ್ಲಿ ನಮ್ದು ಫೋಟೋಶೂಟ್ ನಡ್ಲಕ್ಕೆ ಸ್ಟಾರ್ಟ್ ಸ್ಟಾರ್ಟ್ ಆಯಿತು. ಎಲ್ಲಿ ನೋಡ್ರೂ ಇಂಥ ಫ್ರೇಮ್ಸ್ ಅದಾವ ಕಾಶಿ ಒಳಗೆ. ಆಮೇಲೆ ಕಾಶಿ ಜಳಕ ಮಾಡಿದ್ವಿ ಅಲ್ಲಿ. ಜಳಕ ಮಾಡಿ ನೆಕ್ಸ್ಟ್ ಅಲ್ಲೇ ಒಂದು ಗುಡಿ ಅದ, ಗುಡಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ರೂಮ್ ಹುಡಕ್ಕೆ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆವು. ಹುಡುಕಿದ ನೆಕ್ಸ್ಟ್ ಏನಾಯಿತು, ಹಾಂ ರೂಮ್ ಸಿಕ್ತು. ರೂಮ್ ಸಿಗಾನ ನೆಕ್ಸ್ಟ್ ಡ್ರೆಸ್ ಚೇಂಜ್ ಮಾಡ್ಕೊಂಡು ನೆಕ್ಸ್ಟ್ ಕಾಶಿ ನೋಡಬೇಕಲ್ಲ, ಎಷ್ಟು ಘಾಟ್ ಅದಾವ ಏನದಾವ ಎಲ್ಲ ನೋಡ್ಬೇಕಂತ ಹೊರಗೆ ಹೊಂಟಿವಿ. ಅಲ್ಲಿನೂ ಒಂದು ಪ್ಲೇಸ್ ಚಲೋ ಅನಿಸ್ತು ನನಗೆ. ಮತ್ತೆ ಅಲ್ಲಿನೂ ಫೋಟೋಶೂಟ್ ಮಾಡ್ಕೊಂಡೆ. ಸಾರಿ, ಪ್ಲೇಸ್ ಅಲ್ಲ, ಅದು ಬೋಟ್ ಅದ ನೋಡು. ಹಾಂ, ಇದು ನನ್ನ ಬ್ಯಾಗ್, ಹೆವಿ ಬ್ಯಾಗ್ ಇತ್ತು. ನಾವು ನಾಲ್ಕು ಜನ ಫ್ರೆಂಡ್ಸ್ ಹೋಗಿದ್ದೀವಿ. ಇದು ಗುಡಿದು ನಿಮ್ಮದು ಹಿಸ್ಟ್ರಿ ಗೊತ್ತಿರ್ಬೇಕು ಅನ್ನಿಸ್ತದ. ಹ್ಞೂ ಇಲ್ಲಿದ ನೆಕ್ಸ್ಟ್ ನಾವು ಕಾಶಿದ ಫೇಮಸ್ ಫುಡ್ಗಳೆಲ್ಲ ಇರ್ತಾವಲ್ಲ, ಏನೇನು ಇರ್ತಾವೆ ಎಲ್ಲಕ್ಕೆಲ್ಲ ಟ್ರೈ ಮಾಡೀವಿ, ಒಂದು ಬಿಡಲ್ದ. ಇಲ್ಲಿ ನಮ್ಮ ಭಕ್ತಿಯನ್ನು ಜನರಿಗೆ ತೋರಿಸಿ ನಾವು ಮುಂದೆ ಬಂದಿದ್ದೀವಿ. ಎಲ್ಲಪ್ಪ ಅಂದ್ರೆ ಇದು ಕಾಳಭೈರವ ಮಂದಿರ. ಯಾರ್ಯಾರು ಕಾಶಿ ಗುಡಿ ಹೋಗ್ತಾರಲ್ಲ, ಕಾಳಭೈರವ ಮಂದಿರ್ಗೆ ಹೋಗೇ ಹೋಗ್ಬೇಕು. ಇಲ್ಲಾಂದ್ರೆ ನಿಮ್ದು ಹೋಗಿದ್ದನ್ನು ಯೂಸ್ ಆಗಲ್ಲ ಅಂತ ಇಲ್ಲಿಂದ ಒಂದು ಜನರ ನಂಬಿಕೆ ಐತಿ. ಅದು ಮುಗ್ಸೊಂದು ನಾವು ಬಂತೀವಿ. ಈಗ ಟೈಮ್ ಎಷ್ಟಾಗಿತ್ತಂದ್ರೆ ನಾಲ್ಕು ಗಂಟೆ ಆಗಿತ್ತು. ನೀವು ಕಾಶಿ ಗಂಗಾ ಆರತಿ ಐತಲ್ಲ, ನೋಡ್ಬೇಕು, ನೋಡ್ಲಕ್ಕೆ ಹೋಗ್ಬೇಕಂದ್ರೆ ಯಾವಾಗ ಹೋಗ್ಬೇಕಂದ್ರೆ ನೀವು ಮೂರು ಗಂಟೆಗೆ ಪಾಳೆ ಹಚ್ಚ್ರಿ, ಅಂದ್ರೆ ಕ್ಯೂ ಒಳಗೆ ನಿಂದ್ರಿ, ನಿಮ್ಗೆ ಬೆಸ್ಟ್ ವ್ಯೂ ಸಿಗ್ತದೆ. ಇಲ್ಲಾಂದ್ರೆ ನಮ್ಗತೆ ನಾಲ್ಕು ಗಂಟೆಗೆ ಐದು ಗಂಟೆಗೆ ಹೋದ್ರೆ ನಿಮಗೆ ಯಾವ ಪರಿಸ್ಥಿತಿ ಆಗ್ತೈತೆ ನೋಡ್ರಿ. ಇಲ್ಲೇ ಹೇಳ್ತೀನಿ ನಾನು. ನಾ ಹೇಳೋದು ಯಾಕೆ ಬೇಕು, ಇದು ವಿಡಿಯೋ ಮುಂದೆ ಕ್ಲಿಪ್ ಅದ. ಆಮೇಲೆ ಇನ್ನೊಂದೇನ, ನನಗೆ ಇಲ್ಲಿ ಯಾವುದೇ ಯೂಟ್ಯೂಬ್ ಚಾಲೂ ಮಾಡೋದು ಏನೂ ಇದ್ದಿದ್ದಿಲ್ಲ, ತಲೆ ಒಳಗೆ ಏನೂ ಇದ್ದಿದ್ದಿಲ್ಲ. ಸುಮ್ಮ ಹಾಂ ವಿಡಿಯೋ ಮಾಡಿದೆ ಮಾಡಿದೆ. ಅಪರೂಪಕ್ಕೆ ಡಿಲೀಟ್ ಮಾಡಿಲ್ಲ, ಇವು ಇನ್ನೂ ಅದಾವೆ ನನ್ನ ಕಡೆ. ಹ್ಞೂ ಇದು ನೋಡ್ರಿ ಕಾಶಿ ಗುಡಿ, ವಿಶ್ವನಾಥ ಮಂದಿರ.
ಹಾಂ, ಅದು ಆಯಿತು. ಮಂದಿರದೆಲ್ಲ ಮುಗೀತು. ಒಂದು ಕ್ಲಿಪ್ ಮಿಸ್ ಆಗಿದೆ ಇಲ್ಲಿ. ಹಾಂ, ಇದು ಸಿಂಗಲ್ ಗಂಗಾ ಆರತಿ. ಅಂದರೆ ಸೆವೆಂಟಿ ಟೂ ಏನು ಮೇ ಬಿ ಅದಾವ. ಅಷ್ಟು ಘಾಟ್ ಒಳಗೆ, ಎಲ್ಲ ಘಾಟ್ ಒಳಗೂ ಗಂಗಾ ಆರತಿ ನಡೀತದೆ. ಮಾರ್ನಿಂಗು ನಡೀತದೆ, ಈವ್ನಿಂಗು ನಡೀತದೆ. ಸೊ ಇವರಲ್ಲಿ ಒಬ್ಬರೇ ನಿಂತು ಆರತಿ ಮಾಡ್ತಿದ್ರು. ಫಸ್ಟ್ ಇದನ್ನು ಕ್ಯಾಪ್ಚರ್ ಮಾಡ್ಕೊಂಡೆ ನಾನು. ಇದು ಆಗಾನ ನಾವು ಹೋಗಿದ್ದೀವಿ ದಶ್ವಮೇಧ ಘಾಟ್. ನೀವು ಗಂಗಾ ಆರತಿ ನೋಡ್ಬೇಕಂದ್ರೆ ದಶ್ವಮೇಧ ಘಾಟ, ಮಣಿಕರ್ಣಿಕಾ ಘಾಟ ಎರಡೇ ಹೋಗ್ರಿ. ಯಾಕಂದ್ರೆ ಅಲ್ಲಿ ಅಷ್ಟೇ. ಇಲ್ಲಿ ನೋಡ್ರಿ ಎಷ್ಟು ಜನ ಅದರು, ಎಷ್ಟು ಛತ್ರಿಗಳದಾವ ಇಲ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಛತ್ರಿ. ಅಂದ್ರೆ ಒಂಬತ್ತು ಜನ ನಿಂತು ಆರತಿ ಮಾಡ್ತಾರೆ. ಮಸ್ತ್ ವ್ಯೂ. ನಾ ಹೇಳ್ದೆ ಅಲ್ಲ ನಿಮಗೆ, ನಾಲ್ಕು ಗಂಟೆ ಐದು ಗಂಟೆಗೆ ಹೋಗಕ್ಕೆ ಹೋಗ್ಬೇಡ್ರಿ, ಮೂರು ಗಂಟೆಗೆ ನೀವು ಹೋಗ್ಲಕ್ಕೆ ಸ್ಟಾರ್ಟ್ ಮಾಡಿರಿ. ಏನಿಲ್ಲ, ಪರ್ ಪರ್ಸನ್ ತ್ರೀ ಹಂಡ್ರೆಡ್ ತೊಗೋತಾರೆ ಅನ್ನಿಸ್ತದ ಅನ್ನಿಸ್ತ ಹಾಂ ಹಾಂ ನಾವು ಕೊಟ್ಟಿದ್ದು ಪರ್ ಪರ್ಸನ್ ಟೂ ಫಿಫ್ಟಿ ಕೊಟ್ಟಿವಿ ನಾವು, ಬಾರ್ಗೇನಿಂಗ್ ಮಾಡಿ ಕೊಟ್ಟೆವು. ನೆಕ್ಸ್ಟ್ ಗಂಗಾದು ಗಂಗಾ ಆರತಿ ಅದು ಮುಗಿಸ್ಕೊಂಡು ನಾವು ಜಸ್ಟ್ ರೂಮಿಗೆ ಬಂದೆವು. ರೂಮ್ ಅಲ್ಲೇ ಅಫೋರ್ಡಬಲ್ ಇದಾವೆ. ಎಷ್ಟಂದ್ರೆ ಹದಿನೈದು ನೂರು ರೂಪಾಯಿ. ಏನು ಶೇರಿಂಗ್ ಅದು ಏನಿಲ್ಲ, ಜಸ್ಟ್ ಒಂದು ರೂಮಿಗೆ ಹದಿನೈದು ನೂರು ರೂಪಾಯಿ. ನೀವು ಎಷ್ಟು ಜನಾರ ಇರಲಿ, ಐದು ಜನ ಆರು ಜನ ಎಷ್ಟು ಬೇಕಾದರೂ ಇರ್ಬೋದು. ಹ್ಞೂ ಇದು ಸ್ವಲ್ಪ ವಿಡಿಯೋ ಹಿಂದೆ ಮುಂದೆ ಆಗೈತಿ. ನನಗೂ ಎಡಿಟ್ ಮಾಡಿ ಮಾಡಿ ಬೇಸರ ಆಯಿತು. ಅಂದ್ರೂ ವಿಡಿಯೋ ಹಾಕ್ಬೇಕಂತ ಹಾಕಾತೀನಿ. ಇದೇ ನನಗೆ ಲೈಕ್ಸ್ ಕಮೆಂಟ್ ಹಾಂ ಇದೇನೂ ಬೇಕಾಗಿಲ್ಲ. ಜಸ್ಟ್ ಏನು ನಂದು ನಾ ತೋರಿಸ್ಕೊಳಕ್ಕೆ, I mean ನಾ ನಿಮಗೆ ನೆಕ್ಸ್ಟ್ ಒಂದು ಸಲ ಕರ್ಕೊಂಡು ಹೋಗ್ತೀನಿ. ಎಲ್ಲಿ? ಕಾಶಿ, ಅಯೋಧ್ಯೆ, ರಾಮ ಮಂದಿರ್, ವೃಂದಾವನ. ನನಗೆ ಫೇವ್ರೇಟ್ ಪ್ಲೇಸ್ ಅಂದ್ರೆ ಯಾವ್ದು ನಿಮಗೂ ಗೊತ್ತಿರಬೇಕು, ಹೇಳ್ತೀನಿ. ಅಂದ್ರೂ ಕಾಟ್ರಾ ಒಳಗೆ ಇರುವಂಥ ವೈಷ್ಣೋದೇವಿ, ಅದರದ್ದು ವೈಷ್ಣೋದೇವಿ ಯಾಕೆ ಹೆಸರು, ಏನು ಹೆಸರು ಎಲ್ಲ ತೋರಿಸ್ತೀನಿ ನಮ್ಗೆ. ಇಲ್ಲಿ ನಾಲ್ಕು ರೋಡ್ಗಳು ಅದಾವೆ. ಒಂದು ಧರ್ಮದ ಕಡೆ, ಒಂದು ಸ್ಮಶಾನದ ಕಡೆ, ಒಂದು ಗಂಗಾ ಮಾತೆ ಕಡೆ, ಹಂಗೆ ಇನ್ನೊಂದು ಫುಡ್ ತಿನ್ನೋರ ಕಡೆ. ಹ್ಞೂ ಇದು ಮುಗಿಸ್ಕೊಂಡು ನಾವು ಎಲ್ಲ ನೆಕ್ಸ್ಟ್ ಡೇ, ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೆಕ್ಸ್ಟ್ ಡೇ ನೆಕ್ಸ್ಟ್ ಡೇ ನಾವು ಎಲ್ಲಿ ಹೊಂಟಿದ್ವಿ ಅಂದ್ರೆ ಅಲ್ಲೇ ಕಾಶಿ ಒಳಗೆ ಒಂದು ನೈನ್ ಕಿಲೋಮೀಟರ್ಸ್, ಒಂಬತ್ತು ಕಿಲೋಮೀಟ್ರ್ ಏನೋ ದೂರದ ಇದು ಗುಡಿಗೆ ಹೊಂಟಿದ್ವಿ ನಾವು ಒಂದು. ಅಲ್ಲಿ ಗುಡಿಗೆ ಆಟೋಗಳು ಸಿಗ್ತಾವೆ. ಬಸ್ ಫಸ್ಟ್ ಏನೋ ನೀವು ಬಾರ್ಗೇನ್ ಮಾಡಬೇಕು. ಬಾರ್ಗೇನ್ ಮಾಡಿ ಅಂದ್ರೆ ಬೇಡಾಡ್ಬೇಕು. ಅವ್ರು ಹೇಳಿರ್ತಾರೆ ಸಾವಿರ ರೂಪಾಯಿ ಹೇಳ್ತಾರೆ, ಹದಿನೈದು ನೂರು ರೂಪಾಯಿ ಹೇಳ್ತಾರೆ. ಹಾಂ, ಇಲ್ಲಿ ಬಂದು ಇಲ್ಲೊಂದು ಗ ಹನುಮಪ್ಪನ ಗುಡಿ ಐತಿ ಇಲ್ಲಿ.
ಇಲ್ಲಿ ಚಲೋ ಐತಿ, ಗುಡಿಗೆ ಹೋಗ್ಬೇಕಂತಾರೆ ಅಲ್ಲಿ, ಅದಕ್ಕೆ ನಾವು ಹೋದೆವು. ನೆಕ್ಸ್ಟ್ ಹೋದೆವು Prayagraj. ಯಾಕಂದ್ರೆ ನಾವು Prayagraj ಸಲುವಾಗಿ ಹೋಗಿದ್ದೀವಿ. ಬಟ್ ಫಸ್ಟಿಗೆ Prayagraj ಹೋಗಲಿಲ್ಲ, ಯಾಕಂದ್ರೆ ನಮಗೆ ಮೇನ್ ಸ್ನಾನ ಬೇಕಾಗಿತ್ತು. ಅದ್ರ ಸಲುವಾಗಿ ಫಸ್ಟ್ ಇದನ್ನು ಮುಗಿಸ್ಕೊಂಡು, ಕಾಶಿ ಮುಗಿಸ್ಕೊಂಡು ನೆಕ್ಸ್ಟ್ Prayagraj ಹೋದ್ವಿ. ನಾವು ಹೋಗೋ ಟ್ರೈನ್ ನಾವು ಎಷ್ಟು ಲಕ್ಕಿ ಅಂದ್ರೆ ಪೂರ ಖಾಲಿ ಐತೆ ಟ್ರೈನ್. ಬಟ್ ನನ್ನ ಬ್ಯಾಡ್ ಲಕ್ ಏನ, ಎಲ್ಲ ವಿಡಿಯೋ ಡಿಲೀಟ್ ಮಾಡಿಬಿಟ್ಟೀನಿ. ಇವು ಉಳ್ದಿದ್ದು ಅಷ್ಟು ಫೋಟೋ, ಆಮೇಲೆ ವಿಡಿಯೋಗಳದಾವ. ಈ ವಿಡಿಯೋ ಇಷ್ಟ ನಿಮಗೆ ಇದೇ ರೇಷೋ ಒಳಗಿರಬೇಕು, ಹಾಂ ಏನು ಏನೇನೂ ಇಲ್ಲ ಇದ್ರಾಗ. ಯಾಕಂದ್ರೆ ನಾ ವಿಡಿಯೋ ಮಾಡೋ ಇಂಟೆನ್ಷನ್ನೇ ಇರಲಿಲ್ಲ. ಒಂದು ಹಿಂಗೆ ಅಡ್ಡ ಹಿಡಿದು ಮಾಡ್ತಿದ್ದೆ, ಇಲ್ಲಾಂದ್ರೆ ಒಂದು ಸೀದಾ ಮಾಡ್ತಿದ್ದೆ. ಅದು ಏನೋ ನನ್ನ ಟೈಮ್ ಪಾಸ್. ಟೈಮ್ ಪಾಸ್ ಅಂದ್ರೆ ಜಸ್ಟ್ ಇನ್ಸ್ಟಾ ಒಳಗೆ ಸ್ಟೋರಿ ಹಾಕೋದು. ಹಾಂ, ನಂದು ಒಟ್ಟು ನನ್ನ ಲೈವ್ ಲೊಕೇಶನ್ ಗೊತ್ತಾಗಬೇಕಲ್ಲ ಮಂದಿಗೆ. ಇಲ್ಲ, ನನ್ನ ಸಮಾಧಾನಕ್ಕೆ ನಾ ಹಾಕೋತಿದ್ದೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಮಗಂತೂ ನಾನು ಆ್ಯಕ್ಚು ಪೂರ ಟ್ರೈನ್ ಖಾಲಿ. ಅದು ಯಾವ ಟ್ರೈನ್ ಗೊತ್ತಿಲ್ಲ, ಎಲ್ಲಿ ಹೊಂಟದು ಗೊತ್ತಿಲ್ಲ, ಹಾಗೆ ಹತ್ಬಿಟ್ಟಿವಿ. ಬಟ್ ನಮ್ದೇನೋ ಒಂದು ಟ್ರಸ್ಟ್, ಹಾಂ ಇದು Prayagraj ಹೋಗ್ತದೆ, ಯಾಕಂದ್ರೆ ಹೊರಗೆ Prayagraj ಸ್ಟಿಕ್ಕರ್ ಹಚ್ಚಿದ್ರು. ಆಯಿತು, ಅಲ್ಲಿ ಬಂದು ನಿಂತೀವಿ, Prayagraj ಎಂಟ್ರಿ ಆದೀವಿ. ಅಲ್ಲಿ ಸಾಧುಗಳೆಲ್ಲ ಕೂತಿದ್ರು. ಇದು ಜಳಕ ಮಾಡೋದು. ನಾ ಹೋದ ದಿವಸ ಎಷ್ಟು ಜನ ಇದ್ರಂದ್ರೆ ಹನ್ನೊಂದು ಕೋಟಿ ಜನ ಇದ್ದರು. ಅಂದ್ರೆ ಮಾಘಿ ಪೂರ್ಣಿಮಾ ಸ್ನಾನ ದಿವ್ಸ ಹೋಗಿದ್ದೀವಿ ನಾವು. ಅದು ಒಂದು ಮೇನ್ ಜಳಕ. ನಾವು ಫಸ್ಟ್ ಹೋಗಿದ್ದ ಇಲ್ಲೇ ಸಿಗ್ಲಿಲ್ಲ, ಸಿಗ್ತಿದ್ದಿಲ್ಲ ನಮಗೆ. ಹ್ಞೂ ಇದು ಮ್ಯಾಲಿನ ರೂಟ್. ಯಾ ಇದು ಇಲ್ಲಿದು ಯಾರು ಬರ್ತಿದ್ರು ಅಂದ್ರೆ ಬಸ್, ಕಾರ, ಪ್ರೈವೇಟ್ ವೆಹಿಕಲ್ ಮಾಡ್ಕೊಂಡು ಬರ್ತಿದ್ರಲ್ಲ ಅವರಿಗೆ. ಬಟ್ ನಾವು ಟ್ರೈನಿಗೆ ಹೋಗಿದ್ವಿ ಅಂದ್ರೆ ಬೆಸ್ಟ್ ಕೆಲಸ ನಮಗೆ. ಅಲ್ಲಿದಲ್ಲೇ ಮೂರು ಕಿಲೋಮೀಟ್ರ್ ಅಷ್ಟೇ ನಡೆದೀವಿ ನಾವು. ಎಲ್ಲರೂ ಅಟ್ಟು ನಡಿತೈತಿ, ಇಟ್ಟು ನಡಿತೈತಿ, ಹಾಂ ಏನೂ ಇದ್ದಿದ್ದಿಲ್ಲ. ಇಲ್ಲಿ ಜಳಕ ಮಾಡಿದೆವು. ಜಳಕ ಮಾಡಿ ನೋಡಿರಿ ಬಾಬಾಗದು ಎಲ್ಲ ಭೇಟಿಯಾಗಿ. ಬಟ್ ನಮಗೆ ಮೇನ್ ಬಾಬಾಗಳು ಸಿಗಲಿಲ್ಲ, ಸುಮ್ ಅಷ್ಟೇ ಸಣ್ಣ ಸಣ್ಣ ಬಾಬಾಗಳು. ಯಾಕಂದರೆ ಎಲ್ಲರೂ ಹೋಗಿಬಿಟ್ಟಿದ್ರು ಅವರು. ಯಾಕೆ ಹೋಗಿದ್ರು ಏನು ಏನೂ ಗೊತ್ತಿಲ್ಲ, ಹೋಗಿದ್ರು. ಸ್ವಲ್ಪ ಸ್ವಲ್ಪ ಬಾಬಾಗಳು ಕಾಣಿಸ್ತಿದ್ರು ನಮ್ಮ ಕಣ್ಣಿಗೆ. ಹ್ಞೂ ಅಲ್ಲೆಲ್ಲ ಕಡೆ ಭೇಟಾಗಿ. ಹಾಂ, ಇದು ನಾವು ಮಾರ್ನಿಂಗ್ ಹೋಗಿದ್ದ ವಿಡಿಯೋ ಇದು ಆ್ಯಕ್ಚುಲಿ. ಏ ಸಾರಿ, ಮಾರ್ನಿಂಗ್ ಅಲ್ಲಿದು, ಈವ್ನಿಂಗ್ ಹೋಗಿದ್ದು. ಈವ್ನಿಂಗ್ ಹೋದ ಹೋದ್ರಪ್ಲೆ ಒಮ್ಮೆ ಜಳಕ ಮಾಡಿದೆವು. ಒಮ್ಮೆ ದೇವರು ಭಕ್ತಿ ಹೆಚ್ಚಾಗಿಬಿಟ್ಟಿತ್ತು ನಮಗೆ. ಆಮೇಲೆ ನಶೀಬ್ನ್ಯಾಗ ಐದು ಗಂಟೆಗೆ ಜಳಕ ಮಾಡಿದ್ವಿ. ಅದು ಯಾಕೆ ಮಾಡ್ದೀವಿ ಅಂದ್ರೆ ಮೇನ್ ಜಳಕ ಅವಾಗೇ ಐತೆ, ಮಾಘಿ ಪೂರ್ಣಿಮಾ. ಸ್ಪೆಷಲಿ ಆರು ಜಳಕ್ಕಿದ್ದು, ಆರು ಜಳಕ್ಕೊಳಗೆ ನಾವು ಒಂದು ಅಟೆಂಡ್ ಮಾಡಿವಂತ ನನಗೆ ಖುಷಿ ಆಗ್ತದೆ, ಹೆಮ್ಮೆ ಆಗ್ತದೆ ನನ್ನ ಬಗ್ಗೆ. ಇಲ್ಲಿ ಜೈ ಶ್ರೀರಾಮ್ ಧ್ವಜ ಹಿಡ್ಕೊಂಡು ಹೆಂಗೆ ನಡೀತಿತ್ತು ನೋಡ್ರಿ ಬರೇ. ಇವೇನು ಮೊದಲೇ ಇದ್ದಿದ್ದು ಅಲ್ಲ, ಅವಾಗೇ ಜಸ್ಟ್ ರೆಡಿ ಮಾಡಿದ್ರು ಹಾಯ್ದು ಹೋಗ್ಲಕ್ಕ. ಮತ್ತು ಈಗ ತೆಗ್ದಾರ. ಹಾಂ.
ಒಂದೇ ಸೌಂಡ್ ಒಳಗೆ ಮಾತಾಡತ್ತೀನಿ, ಇರಲಿ ಅಂದ್ರೂ ಡೈರೆಕ್ಟ್ ಇದನ್ನೇ ಹಾಕ್ತೀನಿ. ಇಲ್ಲಿ ಎಷ್ಟೋ ಜನದ ಒಂದು ಬಿಸ್ನೆಸ್ಸೇ ಮಾಡ್ಕೊಂಡ್ಬಿಟ್ಟಿದ್ರಲ್ಲಿ. ಹಾಂ, Prayagraj ಅಂದ್ರೇನು ಬಿಸ್ನೆಸ್, ಜಸ್ಟ್ ಬಿಸ್ನೆಸ್ ಅಷ್ಟೇ ತಿಳ್ಕೊರಿ ನೀವು. ಎಲ್ಲ ಸಾಧುಗಳಿದ್ರು ಹೇಳ್ಬೇಕಂದ್ರೆ. ಇದು ಟ್ರೈನ್ ಫೋಟೋ ಆ ಕಡೆದು ಹಿಂಗೆ ಹಿಂದೆ ಮುಂದೆ ಭಾಳ ಆಗ್ಯಾವ. ಹಾಂ, ಇದು ಗೇಟ್ಗಳು ಅಂದ್ರೆ ಬಾಗಿಲುಗಳಿದ್ದು, ಮೇನ್ ಮೇನ್ ಡೋರ್ಗಳು ಎಲ್ಲ ಮುಗಿಸಿ ನೋಡ್ರಿ. ನಮಗೆ ಖಾಲಿ ಟ್ರೈನ್ ಐತೆ ಅಂತ ಹೇಳಿ ನಾಲ್ಕು ತಾಸು ನಿಂದ್ರಿಸ್ಬಿಟ್ಟಿದ್ರು. ಆರಾಮ್ ಫೋಟೋ ಶೂಟ್ ಮಾಡ್ಕೊ ಬಂತಿದ್ವಿ. ಇವ ನೋಡು, ಪೊಲೀಸರ ಜೊತೆ ಫೋಟೋ ಹೊಡ್ಕೊಳ್ಳೋ ಇವ. ಹಾಂ, ಅಂದ್ರೂ ಇಂಥ ಫ್ರೆಂಡ್ಸ್ ಸಿಕ್ಕಿದ್ದಕ್ಕೆ ನನಗೆ ಖುಷಿ ಆಗ್ತದೆ. ಯಾಕಂದ್ರೆ ಒಂದು ಏನೂ ಕೇಳಿಲ್ಲ ಅವಾಗ. ಹಾಂ, ಎಲ್ಲಿ ಕರ್ಕೊಂಡು ಹೋಗ್ತಿ ಏನು, ನೆಕ್ಸ್ಟ್ ವೀಡಿಯೋ ನೋಡೋಣ ಬರ್ರಿ ಇನ್ನು. ಹಾಂ.